ಶಿಕ್ಷಣ, ಕ್ರೀಡೆ, ಸಂಸ್ಕೃತಿ ಹೀಗೆ ವೈವಿಧ್ಯ ರಂಗಗಳಲ್ಲಿನ ಸಾಧನೆಗಳ ಮೂಲಕ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಚಿರಪರಿಚಿತ. ಸರ್ವಧರ್ಮಗಳ ಆಚರಣೆಗಳಿಗೂ ಸಮಾನ ಅವಕಾಶ ಕಲ್ಪಿಸಿಕೊಡುತ್ತಾ ಬಂದಿರುವ ಆಳ್ವಾಸ್ನಲ್ಲಿ ಕ್ರಿಸ್ತನ ಜನ್ಮದಿನ ಆಚರಣೆ ಆಳ್ವಾಸ್ ಕ್ರಿಸ್ಮಸ್ ವಿಜೃಂಭಣೆಯಿಂದ ನಡೆಯಿತು.
Birth of Jesus Christ was celebrated at the Alva's educational institutions with such a grandeur. I was really mesmerized by the number of students that were singing the carols and the way, the gusto they were singing, joy they were singing, the joy of the birth of Jesus.
Alva's ನುಡಿಸಿರಿ ವೇದಿಕೆ ಕ್ರಿಸ್ಮಸ್ ಆಚರಣೆಗೆ ಸುಂದರ ಅಲಂಕೃತ ಕ್ರಿಸ್ಮಸ್ ಮರ, ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ ಹೊದ್ದು ತಯಾರಾಗಿತ್ತು. ಐದು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಏಳು ವಿವಿಧ ಭಾಷೆಗಳಲ್ಲಿ ಹಾಡಿದ ಯೇಸುವಿನ ಸ್ತುತಿಗೀತೆ, ಅಪ್ಸರೆಯರು, ಸಾಂತಾಕ್ಲಾಸ್, ಕೆಂಪು ಬಿಳಿ ದಿರಿಸು ಧರಿಸಿದ ನೂರಾರು ವಿದ್ಯಾರ್ಥಿಗಳ ಮೆರವಣಿಗೆ ಇದರ ಸಂಭ್ರಮದ ಮೆರುಗನ್ನ ಇಮ್ಮಡಿಗೊಳಿಸಿದ್ದಂತೂ ನಿಜ.
ವಿದ್ಯಾರ್ಥಿಗಳು ಜೊತೆಯಾಗಿ ಬೇರೆ ಬೇರೆ ಭಾಷೆಗಳಲ್ಲಿ ಜೊತೆಯಾಗಿ ಹಾಡಿದರು. ಒಂದು ಚಿಕ್ಕ ಭಾರತವನ್ನು ನಾವು ಕಂಡೆ. ಇಂತಹ ಕಾರ್ಯಕ್ರಮಗಳು ಖಂಡಿತವಾಗಿಯೂ ನಮ್ಮ ಸಮಾಜದಲ್ಲಿ ಶಾಂತಿ ಸಾಮರಸ್ಯವನ್ನು ಕಾಪಾಡಲಿಕ್ಕೆ ತುಂಬಾ ಉಪಯುಕ್ತವಾಗುತ್ತದೆ.
ವೇದಿಕೆಯ ಪಕ್ಕದಲ್ಲಾಗಲೇ ನಿರ್ಮಾಣಗೊಂಡಿದ್ದ ಯೇಸುವಿನ ಜನನ ತಾಣ ಹೋಲುವ ಗೋದಲಿ ಕ್ರಿಸ್ಮಸ್ ಆಚರಣೆಯ ಸಾರವನ್ನ ಹೇಳುವಂತಿತ್ತು. ಮಂಗಳೂರು ಪ್ರಾಂತ್ಯದ ಬಿಷಪ್ ಪೀಟರ್ ಪೌಲ್ ಸಲ್ದಾನ ಜತೆಗೆ ಹಲವು ಕ್ರೈಸ್ತ ಧರ್ಮಗುರುಗಳು, ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವರ ಉಪಸ್ಥಿತಿ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸಿತ್ತು.
ಈ ದೇಶವನ್ನು ಎಂದೂ ಒಂದು ಜಾತಿ, ಒಂದು ಮತ, ಒಂದು ಭಾಷೆಗೆ ಸೀಮಿತಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲದಂತಹ ದೇಶ. ನಾವು ಎಲ್ಲರೂ ಬಹಳ ಪ್ರೀತಿಯಿಂದ ಬದುಕುವುದು, ಸೌಹಾರ್ದತೆಯಿಂದ ಬದುಕುವುದೇ ಈ ದೇಶಕ್ಕೆ ಅಂತ ನಮಗೆ ಗೊತ್ತು.
ಖಾಸಗಿ ಶಿಕ್ಷಣ ಸಂಸ್ಥೆಯೊಂದು ಸರ್ವಧರ್ಮಗಳ ಆಚರಣೆಯನ್ನ ತನ್ನಲ್ಲಿ ಆಯೋಜಿಸಿ ವಿದ್ಯಾರ್ಥಿಗಳಲ್ಲಿ ಬಹುತ್ವದ ಮಹತ್ವವನ್ನ ಸಾರುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹ. ಇಂತಹ ಕಾರ್ಯಕ್ಕೆ ಜನಮನ್ನಣೆ ದೊರೆಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ವಿನೀತ್ ಜೊತೆ Jadesh S Emmiganur, Alvasnewstime, Vidyagiri.